ಇನ್ನು ಆಸೆ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯಿಸುತ್ತಿರುವಂಥ ಅತಿ ದೊಡ್ಡ ನಟಿ ಅಂದರೆ ಅದು ಮೀನಾ ಅವರು ಅಂತ ಹೇಳ್ಬೋದು. ಇನ್ನು ಅವರ ಹೆಸರು ಪ್ರಿಯಾಂಕಾ ಅಂತ. ಸದ್ಯ ಇವರು ನೆನಪಾಗಿ ಮಾತ್ರ ಉಳಿಯಲಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸ್ವಲ್ಪ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ಸೀರಿಯಲ್ನಲ್ಲಿ ಅಭಿನಯಿಸುತ್ತಿರುವಂಥ ಮೀನಾ ಪಾತ್ರಧಾರಿ ಈಗ ಬೇರೊಬ್ಬರು ನಟಿ ಬರಲಿದ್ದಾರೆ ಅಂತ ಹೇಳಲಾಗ್ತದೆ. ಇನ್ನು ಅವರು ವೈಯಕ್ತಿಕ ಜೀವನದಲ್ಲಿ ಮದುವೆ ಜೀವನಕ್ಕೆ ಕಾಲಿಡ್ತಿರೋದ್ರಿಂದ ಈಗ ಸೀರಿಯಲಿಂದ ಹೊರಬೀಳಲಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಇನ್ನು TRP ಸ್ಥಾನದಲ್ಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ ಆಸೆ ಸೀರಿಯಲ್ಲು. ಇನ್ನು ಸ್ಟಾರ್ ಸುವರ್ಣದಲ್ಲಿ ಅತಿ ದೊಡ್ಡ ಸೀರಿಯಲ್ ಆಗಿ ಹೊರಹೊಮ್ಮಿದೆ. ಇನ್ನು ಇದೇ ಸಂದರ್ಭದಲ್ಲಿ ಮೀನಾ ಅವರು ಕೂಡ ಈಗ ಪಾತ್ರದಲ್ಲಿ ಬದಲಾವಣೆ ಆಗ್ತದೆ. ಎಷ್ಟೋ ವೀಕ್ಷಕರಲ್ಲಿ ಈಗ ಬೇಸರ ಕೂಡ ಆಗಿದೆ. ಪ್ರತಿದಿನ ಸಂಜೆ 7:30ಕ್ಕೆ ಪ್ರಸಾರವಾಗ್ತಿರುವಂಥ ಈ ಸೀರಿಯಲ್ ತನ್ನದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದೆ. ಅಷ್ಟೇ ಅಲ್ಲ, ಕನ್ನಡದ ಖ್ಯಾತ ನಟರಾದಂಥ ರಮೇಶ್ ಅರವಿಂದ್ ಅವರ ನಿರ್ಮಾಣದಲ್ಲಿ ಮೂಡಿ ಬರ್ತಿರುವಂಥ ಅತಿ ದೊಡ್ಡ ಸೀರಿಯಲ್ ಅಂತ ಕೂಡ ಇದನ್ನು ಹೇಳ್ಬೋದು. ಇಂಥ ಅತಿ ದೊಡ್ಡ ಸೀರಿಯಲ್ನಲ್ಲಿ ಮೂಡಿ ಬರ್ತಿರುವಂಥ ಮೀನಾ ಪಾತ್ರಧಾರಿ ಸದ್ಯ ಮದುವೆ ಜೀವನಕ್ಕೆ ಕಾಲಿಟ್ಟು ಫಾರಿನ್ಗೆ ಹೋಗಿ ಸೆಟಲ್ ಆಗೋದ್ರಿಂದ ಈ ಸೀರಿಯಲ್ ಹೊರ ಬೀಳಲಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಈ ಸೀರಿಯಲಿಂದ ಹೊರ ಬರ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಹೀಗಾಗಿ ನಟಿ ಮೀನಾ ಅವರು ಇನ್ನು ನೆನಪಾಗಿ ಉಳಿಯಲಿದ್ದಾರೆ ಅಥವಾ ಇನ್ನು ಇಲ್ಲವಾಗಲಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಆಗ ನೀವೇನಂತೀರ? ದಯವಿಟ್ಟು ಕಮೆಂಟ್.